ಇತ್ತೀಚೆಗೆ ನಾವು ವೈಕುಂಠ ಏಕಾದಶಿಯ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಸೊ ಈಗ ಮಕರ ಸಂಕ್ರಾಂತಿ ಹಬ್ಬದ ವಿಚಾರವಾಗಿ ಒಂದಷ್ಟು ತಿಳುವಳಿಕೆಯನ್ನು ನೀಡಿ ಆನಂತರ ನಾನು ಮುಂದೆ ಹೋಗ್ತೀನಿ. <clears throat> ನೋಡಿ, ನಮ್ಮ ಭೂಲೋಕದಲ್ಲಿ ಪ್ರತ್ಯಕ್ಷ ದೇವರು ಅಂದರೆ ಸೂರ್ಯ ಭಗವಾನ್. ಸೂರ್ಯನೇ ಸರ್ವಸ್ವವೇ ಆಗಿದ್ದಾನೆ. ಅವನಿಲ್ಲದೆ ಜಗತ್ತು ಶೂನ್ಯ ಅಲ್ವಾ? ಸೂರ್ಯ ಜ್ಞಾನದ ಸಂಕೇತ, ಜಗತ್ತಿನ ಕತ್ತಲನ್ನು ದೂರ ಮಾಡತಕ್ಕಂಥವನು ಹಾಗೂ ಜಗತ್ತಿನ ಎಲ್ಲ ಜೀವರಾಶಿಗಳ ಲವಲವಿಕೆಗೆ ಹಾಗೂ ಜೀವನದ ಭರವಸೆಯೇ ಸೂರ್ಯ ಭಗವಾನ್ ಆಗಿದ್ದಾನೆ. ಆ ಸೂರ್ಯನ ಕುರಿತು ಈ ಸಂಕ್ರಾಂತಿ ಬಹಳ ವಿಶೇಷ. ನಿಮಗೆ ಗೊತ್ತಿರೋ ಹಾಗೆ ನಮ್ಮಲ್ಲಿ ಸಂವತ್ಸರ ಅಂದರೆ ವರ್ಷ ಅಂತ ಅರ್ಥ, ಮಾಸ ಅಂದರೆ ತಿಂಗಳು ಅಂತ ಅರ್ಥ. ಈ ಸಂಕ್ರಾಂತಿಯ ಕುರಿತಾಗಿ ಸಿಂಪಲ್ಲಾಗಿ ನೀವು ಇಷ್ಟೇ ತಿಳ್ಕೊಳ್ಬೇಕು. ಸಂಕ್ರಾಂತಿ ಅಂದ್ರೇನು? ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲವನ್ನು ಯಾಕೆ ತಿಂತಾರೆ? ಅದರ ಹಿಂದಿನ ಕಾರಣವೇನು? ಅದನ್ನೊಂಚೂರು ಹೇಳಿ ನಾನು ಮುಂದೆ ಹೋಗ್ತೀನಿ. ಸೂರ್ಯ ಅರ್ಥಾತ್ ಸೂರ್ಯದೇವ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡುವ ಈ ಸಮಯವನ್ನು ಸಂಕ್ರಾಂತಿ ಅಂತ ಕರಿತೀವಿ. ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡುವ ಸಮಯವೇ ಈ ಸಂಕ್ರಾಂತಿ. ಅದರಲ್ಲೂ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡೋದ್ರಿಂದ ಇದನ್ನು ಮಕರ ಸಂಕ್ರಾಂತಿ ಅಂತ ಕರಿತೀವಿ. ಆಯಿತಾ? ಜೊತೆಗೆ ನೋಡಿ, ನಮ್ಮಲ್ಲಿ ವರ್ಷಕ್ಕೆ ಎಷ್ಟು ತಿಂಗಳು? ವರ್ಷ ಅಂದರೆ ಸಂವತ್ಸರ. ಒಂದು ಸಂವತ್ಸರದಲ್ಲಿ 12 ಮಾಸಗಳು. ಮಾಸ ಅಂದರೆ ತಿಂಗಳು. ಒಂದು ವರ್ಷಕ್ಕೆ 12 ತಿಂಗಳು. ಅದನ್ನು ಎರಡು ಭಾಗ ಮಾಡೋಣ. 6 ತಿಂಗಳು, 6 ತಿಂಗಳು. 6 ತಿಂಗಳು ಉತ್ತರಾಯಣ, ಇನ್ನು 6 ತಿಂಗಳು ದಕ್ಷಿಣಾಯನ ಅಲ್ವಾ? ಉತ್ತರಾಯಣ, ದಕ್ಷಿಣಾಯನ. ಈಗ ಏನು ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಆಗ್ತಾ ಇದೆಯಲ್ಲ ಈ ಸಂಕ್ರಾಂತಿ ನಾಳೆ, ಇಲ್ಲಿಂದ ಉತ್ತರಾಯಣ ಶುರುವಾಗುತ್ತೆ 6 ತಿಂಗಳು. ಅಂದರೆ ಪ್ರತಿ ವರ್ಷ ಜನವರಿ 14 ಅಥವಾ 15ನೇ ತಾರೀಕು ಈ ಸಂಕ್ರಾಂತಿ ಅಂದರೆ ಉತ್ತರಾಯಣ ಶುರುವಾಗುತ್ತೆ. ಜನವರಿ 14 ಅಥವಾ 15ರಿಂದ ಹೆಚ್ಚು ಕಮ್ಮಿ ಜೂನ್ 15ರವರೆಗೂ ಉತ್ತರಾಯಣ ಇರುತ್ತೆ. ಇದೊಂದು ಬಹಳ ಶುಭ ಗಳಿಗೆ ಅಂತ. ಈ ಸಮಯದಲ್ಲಿ ಮದುವೆ, ನಾಮಕರಣಗಳು, ಗೃಹ ಪ್ರವೇಶಗಳು ಈ ಸಮಯದಲ್ಲಿ ನಡೀತವೆ. ದಕ್ಷಿಣಾಯನ ಅಂದರೆ ಈಗ ಸಂಕ್ರಾಂತಿಯಿಂದ ಮುಂದಿನ ಜೂನ್ 15ರವರೆಗೂ ಉತ್ತರಾಯಣ, ಜೂನ್ 16ರಿಂದ ಮತ್ತೆ ಸಂಕ್ರಾಂತಿ ಅಂದರೆ ಜನವರಿ 14ವರೆಗೂ ದಕ್ಷಿಣಾಯನ.
ಈ ಉತ್ತರಾಯಣ ಸಮಯದಲ್ಲಿ ಸ್ವರ್ಗದ ಬಾಗಿಲು ತೆಗೆದಿರುತ್ತೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ನೋಡಿ, ನೀವು ಮಹಾಭಾರತದಲ್ಲಿ ನೋಡಿದ್ರೆ ಮಹಾಮಹಿಮರಾದ ಭೀಷ್ಮ ಯುದ್ಧದಲ್ಲಿ, ಮಹಾಭಾರತ ಯುದ್ಧದಲ್ಲಿ ಹೋರಾಡಿ ಕಡೆಗೆ ಆ ಬಾಣದ ಹಾಸಿಗೆ, ಅಂದರೆ ಬಾಣದ ಮಂಚದ ಮೇಲೆ ಮಲಗಿ ದೇಹ ಎಲ್ಲ ಬಾಣ ಹೊಕ್ಕಿರುತ್ತೆ, ಸಾವಿನ ಗಳಿಗೆಯಲ್ಲಿರ್ತಾರೆ. ಆದರೆ ಭೀಷ್ಮರಿಗೆ ಒಂದು ವರ ಇತ್ತು. ಏನು? ಇಚ್ಛಾಮರಣ. ಅವರ ತಂದೆ ಶಂತನುವಿನಿಂದ ಒಂದು ವರ ಬಂದಿತ್ತು. ಅಂದರೆ, ಮಗನೇ, ನಿನಗೆ ಯಾವಾಗ ಸಾವು ಬರಬೇಕು ಅಂತ ನೀನು ಇಚ್ಛೆ ಪಡ್ತೀಯೋ ಆಗ ನಿನ್ನ ಸಾವು ಬರುತ್ತೆ, ಅಲ್ಲಿವರೆಗೂ ನಿನಗೆ ಸಾವು ಬರಲಿಕ್ಕಿಲ್ಲ ಅಂತ. ಹಾಗಾಗಿ ಮಹಾಭಾರತದ ಆ ಸಮಯದಲ್ಲಿ ಭೀಷ್ಮರು ಆ ಬಾಣದ ಶರಶಯ್ಯೆಯ ಮೇಲೆ, ಬಾಣದ ಮಂಚದ ಮೇಲೆ ಗಾಯಗೊಂಡು ಮಲಗಿ ಕೇಳ್ತಾರೆ, ಯಾಕಿನ್ನೂ ಜೀವಂತವಾಗಿದ್ದೀರಾ, ಪ್ರಾಣ ಬಿಡ್ಬೋದಲ್ವ, ಯಾಕೆ ಈ ನರಳಾಟ ಅಂತ. ಭೀಷ್ಮ ಹೇಳ್ತಾರೆ, ಈ ದಕ್ಷಿಣಾಯಣ ಕಳೆದು ಉತ್ತರಾಯಣ ಬರೋದನ್ನು ನಾನು ಕಾಯ್ತಾ ಇದ್ದೀನಿ ಅಂತ. ಅಂದರೆ ನನ್ನ ಸಾವು ಆ ಉತ್ತರಾಯಣದಲ್ಲೇ ಆಗಬೇಕು ಅಂತ. ಹಾಗಾಗಿ ಉತ್ತರಾಯಣ ಅಂತಕ್ಕಂಥ ಈ ಸಮಯ ಬಹಳ ವಿಶೇಷವಾದಂಥದ್ದು. ಈ ಸಮಯದಲ್ಲಿ ಸ್ವರ್ಗದ ಬಾಗಿಲು ತೆಗೆದಿರುತ್ತೆ ಅನ್ನೋದು ಒಂದು ನಂಬಿಕೆ. ಇನ್ನು ನಮ್ಮಲ್ಲಿ ಹೇಳುವುದಾದರೆ, ವಾಮನ ಅವತಾರದಲ್ಲಿ ಬಂದಂತಹ ಬಲಿ ಚಕ್ರವರ್ತಿಯ ಬಳಿ ದಾನವನ್ನು ಕೇಳಿದ ಭಗವಂತ ವಾಮನ ಅವತಾರದಲ್ಲಿ ಬಂದು ಭೂಮಿಯ ಮೇಲೆ ಕಾಲನ್ನು ಇಟ್ಟ ದಿನ ಈ ಸಂಕ್ರಾಂತಿ ಅಥವಾ ಈ ಸಮಯ ಅಂತ ಹೇಳ್ತಾರೆ. ಜೊತೆಗೆ ಭೀಷ್ಮ ಸಾವನ್ನು ಸ್ವೀಕರಿಸಿದಂತಹ ಸಮಯ ಈ ಉತ್ತರಾಯಣ. ಹೀಗೆ ಅನೇಕ ಮಹಾನ್ ವಿಚಾರಗಳು ಈ ಉತ್ತರಾಯಣ ಕಾಲದಲ್ಲಿ ನಡೆಯುತ್ತೆ. ಉತ್ತರಾಯಣ ಅಂದರೆ ಸಂಕ್ರಾಂತಿ ಶುರುವಾದ ದಿನದಿಂದ ಮುಂದಿನ 6 ತಿಂಗಳು ಉತ್ತರಾಯಣ, ಅದಾದ 6 ತಿಂಗಳು ದಕ್ಷಿಣಾಯನ, ಮತ್ತೆ ಉತ್ತರಾಯಣ, ಹೀಗೆ ಬದಲಾಗುತ್ತಾನೆ ಇರುತ್ತೆ. ಇನ್ನು ಇದು ಒಂದು ಕಡೆ ಆದರೆ ಇನ್ನೊಂದು ಕಡೆ ರೈತರಿಗೆ ಇದೊಂದು ಸುಗ್ಗಿಯ ಸಮಯ. ತಾವು ತಿಂಗಳುಗಟ್ಟಲೆ ಕಷ್ಟಪಟ್ಟು ಬೆಳೆದಂತಹ ಫಸಲನ್ನು ಬೇರ್ಪಡಿಸಿಕೊಂಡು, ಅಂದರೆ ಬೆಳೆಯಿಂದ ಆ ಫಸಲನ್ನು ಬೇರ್ಪಡಿಸಿಕೊಂಡು ರಾಶಿಗೆ ಪೂಜೆ ಮಾಡ್ತಕ್ಕಂತಹ ಸಮಯ. ವರ್ಷಾನುಗಟ್ಟಲೆ ಶ್ರಮಪಟ್ಟಿದ್ದಕ್ಕೆ ಫಲ ಸಿಗ್ತಕ್ಕಂತಹ ಸಮಯ. ಈ ಸುಗ್ಗಿಯ ಸಮಯವನ್ನೇ ಸಂಕ್ರಾಂತಿ ಅಂತ ಕರೀತಾರೆ. ಆ ಸಂಕ್ರಾಂತಿಯ ಸಮಯದಲ್ಲಿ ರೈತ ತಾವು ಬೆಳೆದಂತಹ ಫಸಲನ್ನು ಪೂಜೆ ಮಾಡಿ ಮನೆಗೆ ತೆಗೆದುಕೊಂಡು ಹೋಗ್ತಕ್ಕಂತಹ ಸಮಯ. ಈ ಸಮಯದಲ್ಲಿ <clears throat> ಸಾಮಾನ್ಯವಾಗಿ ಎಳ್ಳನ್ನು ದಾನ ಮಾಡ್ತಕ್ಕಂಥದ್ದು, ಎಳ್ಳನ್ನು ಇನ್ನೊಬ್ಬರಿಗೆ ಕೊಡ್ತಕ್ಕಂಥದ್ದು. ಎಳ್ಳು ಅಂದರೆ ಶನಿದೇವರಿಗೆ ಬಹಳ ಪ್ರಿಯವಾದ ಧಾನ್ಯ. ಎಳ್ಳನ್ನು ಕೊಡೋದ್ರಿಂದ ನಮ್ಮ ಕೆಲವು ಪಾಪಗಳು ಪರಿಹಾರವಾಗ್ತವೆ ಅನ್ನೋ ನಂಬಿಕೆ ಅಲ್ವಾ? ಶನಿ ಅಂದರೆ ಯಾರು? ಸೂರ್ಯದೇವನ ಪುತ್ರ, ಸೂರ್ಯ ಸಂತಾನ, ಸೂರ್ಯದೇವನ ಪುತ್ರ ಈ ಶನಿ. ಈ ಶನಿ ಹೆಗಲೇರ್ಬಿಟ್ರೆ ಬದುಕು ಅಯೋಮಯ. ನೀನು ಎಂಥ ಸಿರಿವಂತನಾಗಿರು ಅಥವಾ ನೀನು ಎಂಥ ಇನ್ಫ್ಲೂಯೆನ್ಸ್ ಹೊಂದಿರು, ಶನಿ ಹೆಗಲೇರ್ದ, ಶನಿಯ ಕೆಟ್ಟ ದೃಷ್ಟಿ ಬಿತ್ತು ಅಂದರೆ ಬದುಕು ಸರ್ವನಾಶ.
ಹಾಗೆ ಶನಿದೇವರಿಗೆ ಪ್ರಿಯವಾದಂತಹ ಎಳ್ಳನ್ನು ದಾನ ಮಾಡೋದು. ಈಗ ನೋಡಿ, ನೀವು ಶನಿದೇವರು ಗುಡಿಗೆ ಹೋದರೆ ಶನಿವಾರದೊತ್ತು ಅಲ್ಲಿ ಎಳ್ಳನ್ನು ದಾನ ಮಾಡೋದು, ಎಳ್ಳು ಕೊಡೋದು ಸಹಜವಾಗಿ ನೀವು ನೋಡಿರ್ತೀರ. ಹಾಗಾಗಿ ಎಳ್ಳನ್ನು ದಾನ ಮಾಡೋದು ಈ ಹಬ್ಬದಲ್ಲಿ ವಿಶೇಷ. ನೋಡಿ, ಅದಕ್ಕೆ ಎಳ್ಳು ಬೀರ್ಲಿಕ್ಕೆ ಅಂತ ಇನ್ನೊಬ್ಬರು ಮನೆಗೆ ಹೋದಾಗ, ಅಂದರೆ ನಿಮ್ಮನೆ ಎಳ್ಳನ್ನು ಇನ್ನೊಬ್ಬರು ಮನೆಗೆ ಕೊಡ್ಲಿಕ್ಕೆ ಹೋದಾಗ ಕೊಟ್ಟು ಬರಬೇಕಷ್ಟೇ, ತಗೊಳ್ಬಾರ್ದು. ತಗೊಂಡ್ರೆ ಅವರು ಪಾಪ ನೀವು ತಗೊಂಡಂಗೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಎಳ್ಳಿನ ಜೊತೆ ಬೆಲ್ಲ, ಕೊಬ್ಬರಿಕಾಯಿ, ಕಡಲೆ ಬೀಜ, ಹೀಗೆ ಎಳ್ಳು ಬೆಲ್ಲವನ್ನು ಸೇರಿಸಿ ಕೊಡ್ತಾರೆ ಅಲ್ವಾ. ಇನ್ನೊಂದು ಕಾರಣ ನೋಡಿ, ಈ ಸಮಯದಲ್ಲಿ ಸಂಕ್ರಾಂತಿ ಅಂದರೆ ಚಳಿ. ಈ ಚಳಿಗಾಲದ ಸಮಯದಲ್ಲಿ ಎಳ್ಳನ್ನು ಸೇವಿಸುವುದರಿಂದ ದೇಹದ ಉಷ್ಣಾಂಶ ಹೆಚ್ಚುತ್ತೆ ಮತ್ತು ದೇಹದ ಕಾಂತಿ ಚೆನ್ನಾಗಿರುತ್ತೆ. ಇದು ವೈಜ್ಞಾನಿಕ ಕಾರಣ. ಎಳ್ಳನ್ನೇ ಯಾಕೆ ತಿಂತಾರೆ ಸಂಕ್ರಾಂತಿಯ ಸಮಯದಲ್ಲಿ? ದೇಹದ ಉಷ್ಣತೆಯನ್ನು ಹೆಚ್ಚಿಸಿ ಈ ಚಳಿಗಾಲದ ಸಮಯದಲ್ಲಿ ನಮ್ಮ ದೇಹವನ್ನು, ನಮ್ಮ ಆರೋಗ್ಯವನ್ನು ಕಾಪಾಡುತ್ತೆ ಅನ್ನೋ ಒಂದು ನಂಬಿಕೆ. ಎಳ್ಳು ಬೆಲ್ಲ ಅನ್ನೋದು ಈ ಕಾರಣಕ್ಕೆ ಬಂದದ್ದು ಅಂತ. ಹಾಗಾಗಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ಅಂದರೆ ಎಲ್ಲರಿಗೂ ಒಳ್ಳೆಯದು ಬಯಸಿ, ಮನೆಯನ್ನು ಸಿಂಗಾರ ಮಾಡಿಕೊಳ್ಳಿ, ಮನಸ್ಸನ್ನು ಸಿಂಗಾರ ಮಾಡಿಕೊಳ್ಳಿ, ಒಳ್ಳೆ ಚಂದ ಇರೋ ಊಟ ಮಾಡಿ. ಏನು ಚಂದ ಅಂದರೆ ಪಾಪ ನಿಮ್ಮ ಮನೆಗಳ ಕಷ್ಟ ಏನಿದೆಯೋ ಏನೋ ಇರಲಿ, ಆದರೆ ಒಟ್ಟಾರೆ ಅಂಬಲಿ ಕಾಸಿದ್ರು ಕೂಡ ಒಟ್ಟಾರೆ ಸಂತೋಷವಾಗಿರಲಿಕ್ಕೆ ಏನು ತೊಂದರೆ ಇಲ್ಲ. ಮನೆಯಲ್ಲಿ ಪಾಯಸ ಮಾಡಿದ್ರೆ ಮಾತ್ರ ಖುಷಿಯಾಗಿರಬೇಕು ಅಂತ ಏನಿಲ್ಲ, ಅಂಬಲಿ ಮಾಡಿದ್ದಾಗಲೂ ಖುಷಿಯಾಗಿರಬೇಕು. ಯಾಕಂದರೆ ನನ್ನ ಖುಷಿ ಪಾಯಸದ ಮೇಲೂ ಅಂಬಲಿ ಮೇಲೂ ನಿರ್ಧಾರವಾಗಲ್ಲ. ನನ್ನ ಖುಷಿ ನಮ್ಮ ನಡುವೆ ಇರುವ ಹೊಂದಾಣಿಕೆ, ನಮ್ಮ ಕುಟುಂಬ ಸದಸ್ಯರಲ್ಲಿ ಇರ್ತಕ್ಕಂತಹ ಪ್ರೇಮ ಭಾವನೆಯಿಂದ ನಮ್ಮ ನೆಮ್ಮದಿ ಬರತಕ್ಕಂಥದ್ದೇ ಹೊರತು ಸಂಕ್ರಾಂತಿ ಹಬ್ಬದ ದಿನ ಅಥವಾ ಸಂತೋಷವಾಗಿ ಒಟ್ಟಿಗೆ ಕೂತು ಊಟ ಮಾಡಲಿಕ್ಕೆ ಯಾವುದೋ ಹಬ್ಬನೇ ಬರಬೇಕು ಅಂತ ಕಾಯೋದು ಬೇಡ ಅಂತ ಅಲ್ವಾ? ಸೊ ಈ ಸಲುವಾಗಿ <clears throat> ಮಕರ ಸಂಕ್ರಾಂತಿಯ ಈ ಸಮಯ ನಮ್ಮ ನೋಡಿ, ಇದು ಯಾವುದೋ ದೇವರ ಹಬ್ಬ ಅಲ್ಲ, ಸಾಕ್ಷಾತ್ ಸೂರ್ಯನನ್ನು ವಿಶೇಷವಾಗಿ ಪೂಜಿಸ್ತಕ್ಕಂತಹ ಸಮಯ. ದಕ್ಷಿಣಾಯನ ಮುಗಿದು ಉತ್ತರಾಯಣ ಶುರುವಾಗ್ತಕ್ಕಂತಹ ಸಮಯ. ಈ ಸಮಯದಲ್ಲಿ ನಿಮ್ಮೆಲ್ಲರ ಸಂಕಲ್ಪಗಳು ಗಟ್ಟಿಯಾಗಲಿ, ಶುದ್ಧ ಸಂಕಲ್ಪಗಳಿಗೆ ಭಗವಂತ ಶಕ್ತಿ ಕೊಡಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಈಗ ನಾವು ಕಾರ್ಯಕ್ರಮಕ್ಕೆ ಅಂದರೆ ಕಾರ್ಯಕ್ರಮವನ್ನು ಮುಂದುವರಿಸೋಣ, ಕರೆಗಳನ್ನು ಸ್ವೀಕಾರ ಮಾಡೋಣ.